ನಮಸ್ಕಾರ ಎಲ್ರಿಗೂ, Amogh's Kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು sandagi palle ಅಂತ ಮಾಡಕತ್ತೀನಿ. ಅದನ್ನ ಹೆಂಗೆ ಮಾಡ್ತಾರೆ ನೋಡೋಣ ಬರ್ರಿ. ಇದು ಉತ್ತರ ಕರ್ನಾಟಕದಾಗೆಲ್ಲ ಫೇಮಸ್ ಈ ಪಲ್ಯ. ಇಲ್ಲೊಂದು ಅರ್ಧ ಬಟ್ಲ ಆಗಷ್ಟು ತೊಗರಿಬೇಳೆ ತೊಗೊಂಡೇನಿ, ಎರಡು ಈರುಳ್ಳಿ ತೊಗೊಂಡೇನಿ, ಒಂದು ಟೊಮೆಟೊ ಹಣ್ಣು ತೊಗೊಂಡೇನಿ, ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೇನಿ. ಈಗ ಫಸ್ಟ್ ನಾವಿಲ್ಲೇ ಶಾಂಡ್ಗಿನೆಲ್ಲ ಸ್ವಲ್ಪ ಹುರಿದ್ಕೊಂಬಿಡೋಣ. ಹಂಗೆ ಹಾಕಂಗಿಲ್ಲ, ಸ್ವಲ್ಪ ಹುರಿದು ಹಾಕ್ಕೋಬೇಕು. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡು ಚೆನ್ನಾಗಿ ಇದನ್ನ ಹುರ್ಕೊಂಬಿಡೋಣ, ಬಣ್ಣ ಚೇಂಜ್ ಆಗೋ ಮಟನು. ಶಾಂಡ್ಗಿ ಈ ಸೈಡೆಲ್ಲ ಉತ್ತರ ಕರ್ನಾಟಕದಾಗೆಲ್ಲ ಹೆಸರು ಬೇಳೆ ಶಾಂಡ್ಗಿ ಮಾಡ್ತಾರೆ, ಕಡ್ಲಿ ಬೇಳೆದು ಮಾಡ್ತಾರೆ, ಆಮೇಲೆ ಅಲಸಂದೆ ಕಾಳಿಂದು ಮಾಡ್ತಾರೆ. ಬೇಸಿಗೆಲ್ಲ ಬಂತಂದ್ರೆ ಎಲ್ಲರದ್ದು ಕೆಲಸ ಅದು. ಈಗ ಇದ್ರದ್ದೆಲ್ಲ ಕಲರ್ ಚೇಂಜ್ ಆಗೈತಿ, ಇದನ್ನ ತಕ್ಕೊಂಬಿಡೋಣ ಒಂದು ಪ್ಲೇಟಿಗೆ. ಈಗ ಅದ ಬಾಣಲಿಗೆ ಒಂದು ಚಮಚೆ ಆಗಷ್ಟು ಎಣ್ಣೆ ಹಾಕ್ಕೊತೀನಿ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊತೀನಿ. ಆಮೇಲೆ ಎರಡು ಈರುಳ್ಳಿನ ಅರ್ಧ ಅರ್ಧ ಕಟ್ ಮಾಡಿ ಹಾಕ್ಕೊಂಡೇನಿ. ಈರುಳ್ಳಿ ಒಂಚೂರು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ, ಒಂದೆರಡು ನಿಮಿಷ ಆಗಷ್ಟು ಅದನ್ನ ಬೇಯಿಸ್ಕೊಂಬಿಡೋಣ. ಈರುಳ್ಳಿ ಬಂದಮೇಲೆ ಒಂದು ಚಮಚ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡೇನಿ, ಅಗಳ ಚಗಳ ಆಗಷ್ಟು, ಫುಲ್ ಪೇಸ್ಟ್ ಇಲ್ಲ. ಆಮೇಲೆ ಅರ್ಧ ಬಟ್ಲ ಆಗಷ್ಟು ಇಲ್ಲೇ ತೊಗರಿ ಬೇಳೆನ ನೆನೆಸಿ ಇಟ್ಟಿದ್ದೆ ಎರಡು ತಾಸು ಮೊದಲು, ಅದನ್ನ ಹಾಕ್ಕೊಂಡೇನಿ. ಸೊ ಇದನ್ನು ಒಂಚೂರು ಎಣ್ಣೆಗೆ ಚೆನ್ನಾಗಿ ತಾಳಸ್ಕೊಂಬಿಡೋಣ. ಅದೆಲ್ಲ ಆದಮೇಲೆ ಅರ್ಧ ಚಮಚ ಆಗಷ್ಟು ಅರ್ಶಿನ ಪುಡಿ, ಒಂದು ಚಮಚೆ ಖಾರ ಪುಡಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಾಳಸ್ಕೊಳ್ಳೋಣ. ಈಗ ಒಂದು ಚಮಚ ಉಪ್ಪು ಹಾಕ್ಕೊಂಡೆ, ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊತೇನೆ. ಇದೆಲ್ಲ ಆದಮೇಲೆ ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿ ಹಾಕ್ಕೊಂಡೇನಿ. ಇದನ್ನೆಲ್ಲ ಒಂಚೂರು ತಾಳಸ್ಕೊಂಬಿಡೋಣ ಚೆನ್ನಾಗಿ ಒಂದೆರಡು ನಿಮಿಷ ಆದಮೇಲೆ. ಇದು ತಾಳಸ್ಕೊಳೋದಾದ್ಮೇಲೆ ನಾವು ಟೀ ಕುಡಿತೇವಲ್ಲ ಆ ಕಪ್ಲೆ ಒಂದೂರಿ ಲೋಟ ಆಗಷ್ಟು ನೀರು ಹಾಕ್ಕೊಂಡೇನಿ ಇಲ್ಲನ, ಬ್ಯಾಳಿ ಕುದಿಲಿ ಅಂತ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿಟ್ಬಿಡ್ರಿ, ಕುದಿಲಿ ಅದು. ಇದೇ ಎರಡು ನಿಮಿಷ ಆಗೈತಿ, ಇಲ್ಲೆಲ್ಲ ನೀರೆಲ್ಲ ಆವಿ ಆಗೈತಿ, ಬ್ಯಾಳಿನೂ ಒಂದು ಲೆವೆಲ್ಗೆ ಕುದ್ದಿರ್ತವೆ. ಎಲ್ಲ ಒಮ್ಮೆ ಕೈ ಆಡಿಸ್ಕೋರಿ. ಈಗ ನಾವು ಹುರಿದಿಟ್ಕೊಂಡಿರ್ತೇವಲ್ಲ ಆ ಶಾಂಡ್ಗಿ ಹಾಕ್ಬಿಡೋಣ. ದಯವಿಟ್ಟು ಕ್ಷಮೆ ಇರಲಿ, ಇಲ್ಲೇ ಶಾಂಡ್ಗಿ ಹಾಕೋದು ಕ್ಲಿಪ್ ಮಿಸ್ ಆಗಿಬಿಟ್ಟೈತಿ. ಅದಕ್ಕೂ ಸೇಮ್ ಒಂದೂರಿ ಲೋಟ ಆಗಷ್ಟು ನೀರು ಹಾಕ್ಕೊಂಡು ಇದನ್ನ ಕುದಿಸ್ಕೊಂಬಿಡೋಣ ಎರಡು ನಿಮಿಷ ಮುಚ್ಚಿಟ್ಟು. ನೋಡಿದ್ರಲ್ಲ ಶಾಂಡ್ಗಿ ಎಲ್ಲ ಚೆನ್ನಾಗಿ ಉಬ್ಬ ಕ್ವಾಂಟಿಟಿ ಎಲ್ಲ ಹೆಚ್ಚಿಗೆ ಅನ್ಸಾಕತ್ತೈತಿ. ಇದು ಬೆಂದಿರ್ತವೆ. ನಿಮಗೀಗ ಒಂದೆರಡು ಕಾಳು ನಾನು ತೋರಿಸ್ತೇನೆ ನೋಡ್ರಿಲ್ಲ. ಯಾವುದಾದ್ರೂ ಒಂದು ತೊಗೊಂಡು ಪ್ರ ಒತ್ತಕ್ರಿ, ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಯ್ತು ನೋಡಿದ್ ನೋಡಿದ್ರಲ್ಲ. ಅಂದ್ರೆ ನಮ್ಮದು ಶಾಂಡ್ಗಿ ಇಲ್ಲೇ ಬೆಂದೈತಂತನ ಅರ್ಥ. ಈಗ ಮ್ಯಾಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಶಾಂಡ್ಗಿ ರೆಡಿ ಆಯ್ತು. ಈಗ ಇದನ್ನು ನಾವು ಸರ್ವ್ ಮಾಡಿದ್ರೆ ಆಯ್ತು. ಚಪಾತಿಗೆ ಶಾಂಡ್ಗಿ ಪಲ್ಯ ಬೆಸ್ಟ್ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ಈ ಶಾಂಡ್ಗಿ ಪಲ್ಯನೂ ಮಸಾಲೆ ಹಾಕಿನೂ ಮಾಡ್ತಾರೆ, ಇಲ್ಲ ಹಿಂಗೆ ಡ್ರೈ ಆಗು ಮಾಡ್ತಾರೆ. ಸೊ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಶಾಂಡ್ಗಿ ಪಲ್ಯ ಜೊತೆಗೆ ಉಳ್ಳಾಗಡ್ಡಿ ಮತ್ತು ಒಂದೆರಡು ಹುರಿದಿದ್ದ ಮೆಣಸಿನ್ಕಾಯಿ ಭಾಳ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು.
Thanks for watching.